ಸತ್ಯಂ ಗೋಲ್ಡ್ ಮತ್ತು ಜುವೆಲರಿಯ ನೂತನ ಶಾಖೆ ಇದೀಗ ಶಿವಮೊಗ್ಗ ನಗರದಲ್ಲಿ ಆರಂಭಗೊಂಡಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ವಿಶೇಷವಾಗಿ ಚಿನ್ನ ಬೆಳ್ಳಿಯ ಮೇಲೆ ಭಾರೀ ರಿಯಾಯಿತಿ ಲಭ್ಯವಿದೆ. ಇಂದೇ ಭೇಟಿ ಕೊಡಿ. ನಮ್ಮ ವಿಳಾಸ: ಸಂಗಮ್ ಕಾಂಪ್ಲೆಕ್ಸ್, ಫ್ರೀಡಂ ಪಾರ್ಕ್ ಹತ್ತಿರ, ಆಟೋ ಸ್ಟ್ಯಾಂಡ್ ಎದುರು, ಶಿವಮೊಗ್ಗ. ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಏಳು ನಾಲ್ಕು ಒಂಬತ್ತು ಒಂಬತ್ತು ಒಂದು ಆರು.
ಜೆಸಿಐ ಶಿವಮೊಗ್ಗ ಮೆಟ್ರೋ ವಲಯದ ವತಿಯಿಂದ ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡರಂದು ಶಿವಮೊಗ್ಗ ನಗರದ ಬಾಲರಾಜ್ ರಸ್ತೆಯ ಒಕ್ಕಲಿಗರ ಸಭಾಭವನದಲ್ಲಿ ಎರಡು ದಿನಗಳ ಕಾಲ ಜೆಸಿಐ ವಲಯ ಸಮ್ಮೇಳನ ನಡೆಯಲಿದೆ ಎಂದು J C I Shivamogga metro project chairman Pramod Shastri ಹೇಳಿದರು. ಪ್ರತಿ ವರ್ಷವೂ ಈ ವಲಯ ಸಮ್ಮೇಳನ ನಡೆಯುತ್ತದೆ. ಶಿವಮೊಗ್ಗ ವಲಯದಲ್ಲಿ ಹದಿಮೂರು ಜಿಲ್ಲೆಗಳಿವೆ. ನಾಳೆ ಸಂಜೆ ಟಿಎಸ್ಬಿ ವೃತ್ತದಿಂದ ವಿಜಯಪಥ ಪಾದಯಾತ್ರೆ ಒಕ್ಕಲಿಗರ ಭವನದವರೆಗೆ ನಡೆಯಲಿದೆ. ಇದರಲ್ಲಿ ಝೋನ್ ಇಪ್ಪತ್ನಾಲ್ಕರ ವಲಯಾಧ್ಯಕ್ಷ ಗೌರೀಶ್ ಭಾರ್ಗವ್ ಅವರನ್ನು ಮೆರವಣಿಗೆಯಲ್ಲಿ ಕರೆತರಲಾಗುವುದು ಎಂದು ಅವರು ಮಾಹಿತಿ ನೀಡಿದರು.
ಇತ್ತೀಚೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ, Junior Chamber International India Zone twenty four. ನಾವು ಈಗ ಆಲ್ರೆಡಿ ಈ ವರ್ಷ ಸಹ ಅನೇಕ ಬಾರಿ ಪತ್ರಿಕಾಗೋಷ್ಠಿಗಳನ್ನು ಮಾಡೋದ್ರಿಂದ ಸ್ವಲ್ಪ ಪರಿಚಯ ಆಗಿದೆ ಅಂತ ಭಾವಿಸ್ತೀನಿ. ಸೊ ಪ್ರತಿ ವರ್ಷ ವಲಯ ಮಟ್ಟ ಇಡೀ ಭಾರತದಲ್ಲಿ ಇಪ್ಪತ್ತೊಂಬತ್ತು ವಲಯಗಳಾಗಿ ಅಡ್ಮಿನಿಸ್ಟ್ರೇಷನ್ ಪರ್ಪಸ್ಸಿಗೋಸ್ಕರ ಡಿವೈಡ್ ಆಗಿದೆ. ಸೊ ಅದರಲ್ಲಿ ನಮ್ಮ ಕರ್ನಾಟಕದಲ್ಲಿ ಮೂರು ವಲಯ ಇದೆ: ವಲಯ ಹದಿನಾಲ್ಕು, ವಲಯ ಹದಿನೈದು, ವಲಯ ಇಪ್ಪತ್ನಾಲ್ಕು. ಸೊ ನಮ್ಮ ವಲಯ ಇಪ್ಪತ್ನಾಲ್ಕು ಹದಿಮೂರು ಜಿಲ್ಲೆಗಳನ್ನು ಒಳಗೊಂಡಿದೆ. ಶಿವಮೊಗ್ಗ, ಆ, ಹೊಸಪೇಟೆ, ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ, ಬಾಗಲಕೋಟೆ, ವಿಜಯನಗರ, ಈ ಈ ರೀತಿಯಾಗಿ ಹದಿಮೂರು ಜಿಲ್ಲೆ, ಹುಬ್ಬಳ್ಳಿ, ಧಾರವಾಡ, ಬೆಳಗಾಮು, ಈ ರೀತಿಯಾಗಿ ಹದಿಮೂರು ಜಿಲ್ಲೆಗಳನ್ನ ಒಳಗೊಂಡಿದೆ. ಪ್ರತಿ ವರ್ಷ ಹೇಗೆ ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಅಂತೀವಿ, ಅದೇ ರೀತಿಯಲ್ಲಿ ವಲಯ ಸಮ್ಮೇಳನ ಪ್ರತಿ ವರ್ಷ ನಡೆಯುತ್ತೆ. ಆ ವಲಯ ಸಮ್ಮೇಳನ ಎರಡು ದಿನಗಳ ಕಾಲ ನಡೆಯುತ್ತೆ. ಮೊದಲನೇ ದಿನ ನಾವು ಹೇಗೆ ನಮ್ಮ ಸಂಘ ಸಂಸ್ಥೆಗಳಲ್ಲಿ G G B meeting, general body A G M ನಡೆಯುತ್ತೆ, ಅದೇ ರೀತಿಯಲ್ಲಿ ಬೆಳಿಗ್ಗೆ ಆ ಒಂದು ಅಧ್ಯಕ್ಷರುಗಳು ಹಾಗೆ ಮತ್ತೆ ವಲಯ ಅಧ್ಯಕ್ಷ, ವಲಯ ಮಂಡಳಿ ಜೊತೆ ಚರ್ಚೆ ಇರುತ್ತೆ. ಸಂಜೆ ನಾಲ್ಕು ಗಂಟೆಗೆ ಗೋಪಿ ಸರ್ಕಲ್ನಿಂದ ಈ ವರ್ಷದ ವಲಯ ಸಮ್ಮೇಳನ ನಮ್ಮ J C I Shivamogga metro ಅನ್ನೋ ಘಟಕದಿಂದ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಅದರ ಹೆಸರನ್ನ ವಿಜಯ ಪಥ ಅಂತ ಹೆಸರಿಟ್ಟಿದ್ದೀವಿ. ಈ ಒಂದು ವಿಜಯ ಪಥ ಕಾರ್ಯಕ್ರಮದಲ್ಲಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಗೋಪಿ ಸರ್ಕಲ್ನಿಂದ ವಲಯಾಧ್ಯಕ್ಷರಾದಂತಹ, ಈ ವರ್ಷ ನಮ್ಮ ವಲಯ ಇಪ್ಪತ್ನಾಲ್ಕನ್ನ ಅತ್ಯುತ್ತಮವಾಗಿ ಮುನ್ನಡೆಸಿದಂತಹ J C I senator C A Gaurish Bhargav ಅವರ ಒಂದು ಮೆರವಣಿಗೆ ಇರುತ್ತೆ. ಗೋಪಿ ಸರ್ಕಲ್ನಿಂದ ಆ, ನಮ್ಮ ವೆನ್ಯೂ, ಅದು ಒಕ್ಕಲಿಗರ ನೂತನವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಒಕ್ಕಲಿಗರ ಸಮುದಾಯ ಭವನ ಅಲ್ಲಿರುತ್ತೆ.
ಅದಾದ ನಂತರ ಐದೂವರೆ ಗಂಟೆಗೆ ಈ ವಲಯ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀಯುತ ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆ ಎಸ್ ಈಶ್ವರಪ್ಪನವರು ಬರ್ತಾ ಇದ್ದಾರೆ. ಅವರು ಕೂಡ ಹಿಂದೆ ಜೆ ಸಿ ಆಗಿದ್ದಂಥವ್ರು. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮಂಜುನಾಥ್ ಭಂಡಾರಿ ಅವರು, ಎಂ ಎಲ್ ಸಿ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಗೆಸ್ಟ್ ಆಫ್ ಆನರ್ಗಳಾಗಿ ಮಾನ್ಯ ಸಂಸದರಂತಹ ಬಿ ವೈ ರಾಘವೇಂದ್ರ ಸರ್, ಹಾಗೆ ಕೆ ಇ ಕಾಂತೇಶ್ರವರು, ಹಾಗೆ Mahabaleshwar N S T business man ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ವಲಯ ಸಮ್ಮೇಳನದಲ್ಲಿ ಕೀನೋಟ್ ಸ್ಪೀಚ್ ಅಂತ ಇರುತ್ತೆ. ಸೊ ಪ್ರಮುಖ ಭಾಷಣಕಾರರಾಗಿ ಓಂ ಗಣೇಶ್ ಉಪ್ಪುಂದ ಅಂತ, ಅವರು ಆ್ಯಕ್ಟರು, ರೈಟರು, ಮೆಜಿಷಿಯನ್ನು, ಫಿಲಮ್ ಮೇಕರ್ ಕೂಡ ಹೌದು, ತುಂಬ ಯೂಟ್ಯೂಬರ್ ಕೂಡ ಹೌದು, ತುಂಬ ಫೇಮಸ್ ಇರುವಂಥವ್ರು. ಅವರ ಪ್ರಮುಖ ಭಾಷಣಕಾರರಾಗಿ ಅವರು ಬರ್ತಾ ಇದ್ದಾರೆ. ಇವರೆಲ್ಲರ ಉಪಸ್ಥಿತಿಯಲ್ಲಿ ನಾಳೆ ಉದ್ಘಾಟನಾ ಸಮಾರಂಭ ಸಂಜೆ ನಡೆಯುತ್ತೆ. ನಾಡಿದ್ದು ವಲಯಾಧ್ಯಕ್ಷರ ವರದಿ ಹಾಗೆಯೇ ನೂತನ ವಲಯ ಮಂಡಳಿಯ ಆಯ್ಕೆ ಪ್ರಕ್ರಿಯೆ ಇರುತ್ತೆ. ಎರಡು ದಿನಗಳ ಕಾಲ ಈ ಕಾರ್ಯಕ್ರಮಗಳು ನೂತನವಾಗಿ ನಿರ್ಮಾಣವಾಗಿರುವಂತಹ ಒಕ್ಕಲಿಗರ ಸಮುದಾಯ ಭವನ ಹೊಸದಾಗಿ ಪ್ರಾರಂಭ ಆಗಿದೆ. ಹಾಗಾಗಿ ಒಕ್ಕಲಿಗರ ಸಮುದಾಯ ಭವನ ಅದಕ್ಕಿನ್ನೂ ನಮ್ಮ ಇಲ್ಲೇ ಇದ್ದಾರೆ ಒಕ್ಕಲಿಗ ಸಂಘದ ಡೈರೆಕ್ಟರ್ ಕೂಡ ಸುದರ್ಶನ್ ತಾಯಿಮನಿಯವರು ಹೊಸ ಹೆಸರಿಟ್ಟಿಲ್ಲ, ಹಾಗಾಗಿ ಒಕ್ಕಲಿಗರ ಸಮುದಾಯ ಭವನ ಅಂತಲೇ ಹೇಳ್ತಾ ಇದ್ದೀವಿ. ಅಲ್ಲಿ ಆ ಕಾರ್ಯಕ್ರಮ ನಡೆಯುತ್ತೆ. ಆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಧನ್ಯವಾದಗಳು.
ಅಲ್ಲ, ಜೆ ಸಿ ಐಗೂ ರಾಜಕಾರಣಿಗಳಿಗೂ ಏನು ಸಂಬಂಧ ಅಂತ? ಬರೀ ಎಲ್ಲ ರಾಜಕಾರಣಿಗಳೇ ಇದ್ದಾರೆ ಎಲ್ಲ ಉದ್ಘಾಟನೆ.
ಸರ್, ಕೆ ಇ ಕಾಂತೇಶ್ ಅವರು ಕೂಡ ಎರಡ್ ಸಾವಿರದ ಒಂದನೇ ಇಸ್ವಿನಲ್ಲಿ ಜೆ ಸಿ ಶಿವಮೊಗ್ಗ ಜೆ ಸಿಸ್ನ ಪ್ರೆಸಿಡೆಂಟ್ ಆಗಿದ್ರು. ಇವನ್ Zone officer ಕೂಡ ಆಗಿದ್ರು, ವಲಯ ನಿರ್ದೇಶಕರಾಗಿದ್ರು.
Zone office.
ಡಿ ಎಸ್ ಅರುಣ್ ಅವರು ಕೂಡ ವಲಯಾಧಿಕಾರಿಯಾಗಿ ಅವರು ಕೂಡ ಕೆಲಸ. ಇವತ್ತಿಗೂ ನಾವು ಅವ್ರನ್ನ ಭೇಟಿ ಮಾಡಿದಾಗ ಅವ್ರು ಹೇಳ್ತಾರೆ, ಅಂದ್ರೆ ಇದು ಆಫ್ the record, so ನಾವು ಪಾರ್ಲಿಮೆಂಟರಿ ಪ್ರೊಸೀಜರ್ಸು ಇವೆಲ್ಲದನ್ನು ಕೂಡ ಕಲ್ತಿದ್ದು ಜೆ ಸಿಯಿಂದ ಅಂತ ಇವತ್ತಿಗೂ ಕೂಡ ಹೇಳ್ತಾರೆ. ಹಾಗಾಗಿ ಇವರೆಲ್ಲರೂ ಕೂಡ, ಈವನ್ ಈಶ್ವರಪ್ಪನವರು ಕೂಡ ಜೆ ಸಿ ಸಂಸ್ಥೆಯಲ್ಲಿ ಇದ್ದಂಥವ್ರು ಹಿಂದೆ ಹಿಂದೆ. ಆ್ಯಂಡ್ ರಾಘವೇಂದ್ರ ಸರ್ ಅವರು ತುಂಬ ಸಪೋರ್ಟ್ ಮಾಡ್ತಾರೆ ಎವ್ರಿ ಇಯರ್. ಶಿಕಾರಿಪುರದಲ್ಲೂ ಕೂಡ ಒಂದು ಜೆ ಸಿ ಸಂಸ್ಥೆ ಇದೆ, ಅಲ್ಲಿಗೂ ಕೂಡ ಪ್ರತಿ ವರ್ಷ ಉದ್ಘಾಟನೆಗೆ ನೂತನ ಅಧ್ಯಕ್ಷರ ಪದಗ್ರಹಣ ಸಮಾರಂಭಕ್ಕೆ ಅವರು ಬರ್ತಾರೆ. ಸೊ ಹಾಗಾಗಿ ಇವರೆಲ್ಲರೂ ಕೂಡ ಕ್ಲೋಸ್ಲಿ ಕನೆಕ್ಟೆಡ್ ಅಥವಾ ಜೆ ಸಿ ಜೊತೆ ಹಿಂದೆ ಸಂಪರ್ಕ ಇಟ್ಕೊಂಡಿದ್ದಂಥವ್ರು ಅಥವಾ ಜೆ ಸಿಗೆ ಸಪೋರ್ಟ್ ಮಾಡೋರು, ಆ ಉದ್ದೇಶಗಳಿಂದ ಇವರನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ.